ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಿರಿಧಾನ್ಯದ ಹಿಟ್ಟನ್ನು ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ಊದಲು ತೊಗೊಂಡೈತಿ ಇಲ್ಲಿ, ಊದಲು, ಹಾರಕ ಮತ್ತು ನವಣೆ ಇವೆಲ್ಲ ತೊಗೊಂಡೈತಿ, ಸಾಮೆ ತೊಗೊಂಡೈತಿ. ಇವೆಲ್ಲ ಐಟಮ್ಸ್ ಹಾಕಿ ಇದು ಸಜ್ಜಿ ತೊಗೊಂಡೈತಿ. ಈಗ ನಾ ಇವನ್ನೆಲ್ಲ ಹಾಕಿ ಹಿಟ್ಟು ಬಿಸೋದು ಹೆಂಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಹಾರಕ ಮತ್ತು ಊದಲು, ಬರಗನು ಹಾಕೈತಿ. ಈಗ ಒಂದೊಂದು ಕಪ್ ಎಲ್ಲ ಹಾಕೊಂಡು ನಾ ಹೆಂಗೆ ಅನ್ನೋದು ತೋರಿಸ್ಕೊಡ್ತೀನಿ. ಈಗ ಸಜ್ಜಿನೂ ಒಂದು 2 ಕಪ್ ತೊಗೋಬೋದು ಸಜ್ಜಿ. ಆ ಉಳಿದಿದ್ದೆಲ್ಲನೂ ಒಂದೊಂದು ಕಪ್ ತೊಗೊಳಕ್ಕೆ ಬರ್ತೈತಿ. ಈಗ ಸಾಮೆ ತೊಗೊಳಕ್ತೈತಿ ಮತ್ತು ಊದಲು ತೊಗೊಳಕ್ತೈತಿ. ಇವು ಏನದಾವೆಲ್ಲ ಹಾರಕ ಆತ, ಹಾರಕವನ್ನು ಒಂದು ಕಪ್ ತೊಗೊಂಡೈತಿ. ಎಲ್ಲನೂ ನಾನು ಹೆಂಗೆ ಅನ್ನೋದು ಒಂದೊಂದು ಕಪ್ ನೆವನೇನು ತೊಗೊಂಡೈತಿ. ಈಗೆಲ್ಲ ತೊಗೊಂಡು ಹಾಕೊಂಡು ಹಿಂಗೆ ಒಂದು 5-6 ಐಟಮ್ ಹಾಕ್ಕೊಂಡು ಒಂದಿಟ್ಟು ಹಿಟ್ಟು ಬಿಸಾಕ್ತೈತಿ ನೋಡಿರಿ. ಎಲ್ಲ ಹಾಕಿ ಹಿಟ್ಟು ಮಸ್ತಾಗಿರ್ತೈತಿ. ಇದು ನೀವು ಬೇಕಾದ ಏನು ಬೇಕಾದ ಮಾಡ್ಕೊಂಡು ತಿನ್ಬೋದು. ಒಳ್ಳೆ ಆರೋಗ್ಯಕರ ಇದು ಹಿಟ್ಟು ಐತಿದು ಬಿಸಿದ್ದು.